ವಿದ್ಯಾರ್ಥಿಗಳೇ, 8ನೇ ತರಗತಿ ಸಮಾಜ, ಅದರಲ್ಲಿ ಅಧ್ಯಾಯ 10 ಮಾನವ ಮತ್ತು ಸಂಸ್ಕೃತಿ ಅನ್ನೋ ಪಾಠದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಮೊದಲನೇ ಹೆಡ್ಡಿಂಗು ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ. ಒಂದನೇದು ಸಂಸ್ಕೃತಿ ಅಂದರೆ ಡ್ಯಾಶ್ ಅಂತ, ಇದಕ್ಕೆ ಉತ್ತರ ಕೃಷಿ ಮಾಡು ಅಂತ. ಇನ್ನು ಎರಡನೇದು ಲೋಕ ರೂಢಿಗಳೆಂದರೆ ನಾವು ಡ್ಯಾಶ್ ಮತ್ತೆ ಮತ್ತೆ ತೊಡಗಿಸಿಕೊಳ್ಳುವ ಚಟುವಟಿಕೆಗಳು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ದಿನನಿತ್ಯದ ಜೀವನದಲ್ಲಿ ಅಂತ. ದಿನನಿತ್ಯದ ಜೀವನದಲ್ಲಿ ಮತ್ತೆ ಮತ್ತೆ ಮಾಡುವ ಅಥವಾ ತೊಡಗಿಸಿಕೊಳ್ಳುವ ಚಟುವಟಿಕೆ ಅಂತ. ಇನ್ನು ಮೂರನೇದು ಭಾರತದಲ್ಲಿ ವಿವಿಧತೆಯಲ್ಲಿ ಡ್ಯಾಶ್ ಕಂಡುಬರುತ್ತದೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಏಕತೆ ಕಂಡುಬರುತ್ತೆ ಅಂತ. ಇನ್ನು ಎರಡನೇ ಹೆಡ್ಡಿಂಗು ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಸಂಸ್ಕೃತಿ ಅಂದ್ರೇನು ಅಂತ, ಇದಕ್ಕೆ ಉತ್ತರ ಮಾನವನು ಸಮಾಜದ ಸದಸ್ಯನಾಗಿದ್ದುಕೊಂಡು ಕಲಿತ್ಕೊಳ್ತಕ್ಕಂಥ ಜ್ಞಾನ, ಕಲೆ, ನೈತಿಕ ನಿಯಮ, ಕಾನೂನು, ರೂಢಿ, ಸಾಮರ್ಥ್ಯ, ನೈಪುಣ್ಯಗಳನ್ನು ಒಳಗೊಂಡ ಒಂದು ಸಂಕೀರ್ಣವಾದ ವ್ಯವಸ್ಥೆಯನ್ನು ನಾವು ಸಂಸ್ಕೃತಿ ಅಂತ ಕರಿತೀವಿ ಅಂತ. ಇನ್ನು ಐದನೇದು ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಇರುವ ಸಾಂಸ್ಕೃತಿಕ ವೈವಿಧ್ಯತೆಗೆ ಉದಾಹರಣೆ ಕೊಡಿ ಅಂತ. ಇದಕ್ಕುತ್ತರ ನಾವು ಕರ್ನಾಟಕದ ಒಂದು ಚಿಕ್ಕ ಊರಿನಲ್ಲಿ ವಾಸವಾಗಿದ್ದೇವೆ. ನಮ್ಮ ಊರಿನಲ್ಲಿ ಅನೇಕ ಜಾತಿ, ನಾನಾ ವಿಧದ ನಾನಾ ಕಸುಬಿನ ಜನರ ವಾಸಿಸುತ್ತಿದ್ದೇವೆ. ಜನರು ಹಲವಾರು ಭಾಷೆಗಳು ಮಾತನಾಡ್ತಾರೆ, ಹಾಗೆ ಹಲವಾರು ಸಂಪ್ರದಾಯಗಳಿಗೆ ಸೇರಿದ ಜನರು ಇದ್ದಾರೆ. ಹೀಗಾಗಿ ನಮ್ಮ ಊರಿನಲ್ಲಿ ವಿವಿಧ ರೀತಿಯ ಸಂಸ್ಕೃತಿಗಳು ಕಂಡುಬರ್ತವೆ. ಹಿಂಗೆ ಉದಾಹರಣೆ ಕೊಡ್ಬೋದು, ನಿಮ್ಮ ಊರಿನ ಹೆಸರೇ ಬರಿಬೋದು ಅಥವಾ ನೀವು ಇರ್ತಕ್ಕಂಥ ಏರಿಯಾದ ಹೆಸರು ಬರಿಬೋದು. ಸೊ ಹಿಂಗೆ ಸಂಸ್ಕೃತಿ ವೈವಿಧ್ಯತೆ ಇರುತ್ತೆ ಅಂತ ಉದಾಹರಣೆ ಕೊಡ್ಬೋದು. ಇನ್ನು ಆರನೇದು ಆಚಾರ ವಿಚಾರಗಳು ಅಂದ್ರೇನು ಅಂತ. ನಂಬಿಕೆಗಳು, ಮೌಲ್ಯಗಳು, ನಿಯಮಗಳು, ಲೋಕಾರೂಢಿಗಳು ಮತ್ತು ನೈತಿಕ ಅಂಶಗಳನ್ನು ಸರಳವಾಗಿ ಆಚಾರ ವಿಚಾರಗಳು ಅಂತ ಕರೀತಾರೆ ಅಂತ. ಇನ್ನು ಏಳನೇದು ಆಚಾರ ವಿಚಾರಗಳಿಗೆ ಉದಾಹರಣೆ ಕೊಡಿ ಅಂತ. ಆಚಾರ ವಿಚಾರಗಳು ಅಂತಂದರೆ ಹಬ್ಬ ಹರಿದಿನಗಳಲ್ಲಿ ಉಪವಾಸ ಮಾಡೋದು, ದೇವ್ರ ಪೂಜೆ ಮಾಡೋದು, ಮನೆಗೆ ಯಾರನ್ನ ಕರೆಸೋದು, ದಾನ ಧರ್ಮ ಮಾಡೋದು ಇತ್ಯಾದಿ, ಇವನ್ನೆಲ್ಲ ನಾವು ಆಚಾರ ವಿಚಾರ ಅಂತ ಕರಿತೀವಿ ನಾವು. ಇನ್ನು ಮೂರನೇ ಹೆಡ್ಡಿಂಗು ಕೆಳಗಿನ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ. ಲೋಕಾರೂಢಿಗಳೆಂದರೇನು ಉದಾಹರಣೆ ಕೊಡಿ ಅಂತ. ಲೋಕಾರೂಢಿಗಳು ಅಂತಂದರೆ ಮನೆಗೆ ಬಂದ ಅತಿಥಿಗಳನ್ನು ಸತ್ಕರಿಸೋದು, ಗುರು ಹಿರಿಯರನ್ನು ನಮಸ್ಕರಿಸೋದು, ದೊಡ್ಡವರೆದುರಿಗೆ ತಲೆ ಬಗ್ಗಿಸಿ ನಿಲ್ಲೋದು ಇತ್ಯಾದಿ. ಜನ್ಮದಿನದ ಶುಭಾಶಯ ಹೇಳೋದು, ಹಬ್ಬಗಳಲ್ಲಿ ಹೊಸ ಬಟ್ಟೆ ತರಿಸೋದು, ಯುಗಾದಿ ಎಂದು ಬೇವು ಬೆಲ್ಲ ಕೊಡೋದು, ಇಂಥ ಬೇರೆ ಬೇರೆ ಏನು ನಾವು ಕಾಮನಾಗಿ ಏನು ಮಾಡ್ತೀವಿ ಅವನ್ನೇ ಲೋಕಾರೂಢಿಗಳು ಅಂತ ಕರೀತಾರೆ. ಇನ್ನು ಒಂಬತ್ತನೇ ಪ್ರಶ್ನೆ ಸಾಂಸ್ಕೃತಿಕ ವೈವಿಧ್ಯತೆಯನ್ನು ವಿವರಿಸಿ, ವೈವಿಧ್ಯವನ್ನು ವಿವರಿಸಿ ಅಂತ. ಅದಕ್ಕುತ್ತರ ಯಾವುದೇ ಸಮಾಜದಲ್ಲಿ ಒಂದೇ ರೀತಿ ಎನ್ನುವ ಸಂಸ್ಕೃತಿ ಇರಲಿಕ್ಕೆ ಸಾಧ್ಯ ಇಲ್ಲ. ವಿವಿಧ ಧರ್ಮ, ಜೀವನ ವಿಧಾನ ಆಧರಿಸಿ ಬೇರೆ ಬೇರೆ ರೀತಿಯ ಸಂಸ್ಕೃತಿಗಳು ಕಂಡುಬರ್ತವೆ. ಇದನ್ನು ನಾವು ವೈವಿಧ್ಯಮಯ ಸಂಸ್ಕೃತಿ ಅಂತ ಕರಿತೀವಿ. ಭಾರತದಲ್ಲಿ ನೂರಾರು ಬುಡಕಟ್ಟುಗಳು, ಸಾವಿರಾರು ಜಾತಿಗಳು, ಹಲವು ಜನಾಂಗಗಳು, ನೂರಾರು ಭಾಷೆಗಳು, ಹೀಗೆ ವೈವಿಧ್ಯವಾದ ಸಂಸ್ಕೃತಿ ಕಂಡುಬರುತ್ತೆ. ಆದ್ದರಿಂದ ಭಾರತದಲ್ಲಿ ವಿವಿಧತೆಯಲ್ಲಿ ಏಕತೆ ಕಂಡುಬರುತ್ತೆ ಅಂತ.
ಇನ್ನು 10ನೇ ಪ್ರಶ್ನೆ, ಸಂಸ್ಕೃತಿಯ ಗುಣಲಕ್ಷಣಗಳನ್ನು ತಿಳಿಸಿ ಅಂತ. ಸಂಸ್ಕೃತಿಯ ಗುಣಲಕ್ಷಣಗಳು ಅಂತಂದರೆ ನಂಬಿಕೆಗಳು, ಮೌಲ್ಯಗಳು, ನಿಯಮಗಳು, ಲೋಕಾರೂಢಿಗಳು ಹಾಗೂ ನೈತಿಕ ಅಂಶಗಳು. ಸಮಾಜದ ಸಂಸ್ಕೃತಿಯಲ್ಲಿ ವೈವಿಧ್ಯತೆ ಇದ್ದಾಗ ಸಂಸ್ಕೃತಿಯ ಗುಣಲಕ್ಷಣಗಳಲ್ಲೂ ಸಹ ವೈವಿಧ್ಯತೆ ಇರುತ್ತೆ ಅನ್ನೋದು ಒಂದನೇ ಪಾಯಿಂಟು. ಇನ್ನು ಸಂಸ್ಕೃತಿಗಳು ಬೇರೆ ಬೇರೆಯಾಗಿದ್ದರೂ ಒಂದು ಮತ್ತೊಂದರ ಮೇಲೆ ಪ್ರಭಾವವನ್ನು ಬೀರುತ್ತೆ ಅನ್ನೋದು ಎರಡನೇ ಪಾಯಿಂಟು. ಇನ್ನು ಸಂಸ್ಕೃತಿಯು ಜನರು ಧರಿಸಿದ ಉಡುಪು, ನಡವಳಿಕೆ ಮತ್ತು ಮಾತುಗಳಿಂದ ತಿಳಿದು ಬರುತ್ತೆ ಅನ್ನೋದು. ಈ ಮೂರು ಅಂಶಗಳನ್ನು ಬರೆದ್ರೆ ಇದು ಸಂಸ್ಕೃತಿಯ ಗುಣಲಕ್ಷಣಗಳಾಗತ್ತೆ.